ಅಪ್ಪ ಸೆಕೆ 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 ಫ್ರೆಂಡ್ಸ್, ತುಂಬ ಹೆವಿ ಸೆಕೆ. ಸೆಕೆ ಬೇಸಿಗೆ ಕಾಲದಲ್ಲಿ ಸೆಕೆ ಆಗದೆ ಇನ್ನೇನಾಗುತ್ತೆ ಅಂತ ಯೋಚ್ ಕೇಳ್ತಿದ್ದೀರಾ? ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸುಷ್ಮಾ ಕುಟುಂಬ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಸಬ್ಸ್ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಏನಪ್ಪ ಇಷ್ಟೊಂದು ಸೆಕೆ ಮನೆಯೆಲ್ಲ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಹೌದು ಫ್ರೆಂಡ್ಸ್, ಅಯ್ಯೋ ನಮಗಂತೂ ಸೆಕೆ ತಡೆಯೋಕ್ಕೆ ಆಗ್ತಿಲ್ಲ. ಯಾಕೆ ಅಂತ ಹೇಳ್ತಾ ಇದ್ದೀರಾ? ನೋಡಿ, ಇಲ್ಲಿ ನಾವಿರೋದು ಈ ಥರ ಶೀಟ್ ಹೌಸಲ್ಲಿ ಫ್ರೆಂಡ್ಸ್. ಇದು ಫ್ರಂಟು ನಾವು ಕೂಲಿಂಗ್ ಶೀಟ್ ಹಾಕಿಸ್ಕೊಂಡಿದ್ದೀವಿ. ಒಳಗಡೆ ನಮಗೆ ಬಂದು ನೀವೇ ನೋಡಿದ್ದೀರಾ, ನಮ್ಮನೆ ಅಬ್ಸರ್ವ್ ಮಾಡಿದ್ದೀರಾ, ಸಿಮೆಂಟ್ ಶೀಟ್ ಹಾಕಿಸ್ಕೊಂಡಿದ್ದೀವಿ ಫ್ರೆಂಡ್ಸ್. ನೋಡಿ, ನೀವು ನಮ್ಮನೇನೂ ಅಬ್ಸರ್ವ್ ಮಾಡಿದ್ದೀರಾ, ಮತ್ತು ಈ ಥರ ಹೆಂಚಿನ ಮನೆಯೂ ಅಬ್ಸರ್ವ್ ಮಾಡಿದ್ದೀರಾ, ಮತ್ತು ನಮ್ಮ ಅಮ್ಮನ ಮನೆದು ಫುಲ್ ವೀಡಿಯೋನ ನೋಡಿದ್ದೀರಾ.
ಮತ್ತು ನೀವುಗಳು ಸಹ ವಾಸಿಸ್ತಾ ಇರೋಂಥ ಆರ್ ಸಿ ಸಿ ಮನೆಗಳು ನೋಡಿದ್ದೀರಾ. ಇವು ಮೂರಲ್ಲಿ ಯಾವುದು ವಾಸಕ್ಕೆ ಯೋಗ್ಯ? ಮೂರು ವಾಸಕ್ಕೆ ಯೋಗ್ಯನೇ ಫ್ರೆಂಡ್ಸ್. ಆದರೆ ನಮ್ಮ ಭಾವನೆಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಇರೋದಕ್ಕೆ ಯಾವುದು ಉತ್ತಮ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಮ್ಮನೆ ಮನೆ ಸೋರ್ತಾ ಇತ್ತು, ಹಾಗಾಗಿ ಈ ಥರ ಟಾರ್ ಶೀಟೆಲ್ಲನ ಹಾಕಿಸಿದ್ವಿ. ಆದ್ರೂ ಸೋರೋದು ನಿಂತಿಲ್ಲ ಫ್ರೆಂಡ್ಸ್. ಯಾಕೆ ಏನು ತುಂಬ ಸಲ ಪ್ರಯತ್ನ ಪಟ್ಟಿದ್ದೀವಿ ಅದು ನಿಲ್ಸೋಕ್ಕೆ ಅಂತ, ಏನೂ ಅದು ವರ್ಕ್ ಆಗಲಿಲ್ಲ. ನೋಡಿ, ಈ ಥರ ವರ್ಕ್ ಮಾಡೋರ ಹತ್ರನೇ ಕರ್ಕೊಬಂದು ಅವ್ರ ಹತ್ರನೇ ತಾರ್ ಶೀಟೆಲ್ಲ ಹಾಕಿಸಿ ಇದು ಮಾಡಿಸಿದ್ವಿ, ಆದ್ರೂ ನಿಂತಿಲ್ಲ ಫ್ರೆಂಡ್ಸ್. ಅದೇ ನೋಡಿ, ತುಂಬ ನಮ್ಮ ಅಮ್ಮನ ಮನೆ ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ನೋಡಿ ಈ ಥರ ಹೆಂಚಿನ ಮನೆ, ಹೆಂಚು ಹಾಕಿಸಿ ಕೆಳಗಡೆ ಬಿಟ್ಟ ಕೂಡಿಸಿದ್ದೀವಿ. ಅದಂತೂ ಸಮ್ಮರ್ ಸೀಸನ್ಗಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಚಳಿಗಾಲದಲ್ಲೂ ಸಹ ಬೆಚ್ಚಗೆ ಇರುತ್ತೆ, ಯಾವುದೇ ರೀತಿ ಚಳಿ ಆಗಲ್ಲ. ಸೆಕೆಗಾಲದಲ್ಲಿ ಯಾವ ರೀತಿ ಸೆಕೆನೂ ಸಹ ಆಗಲ್ಲ, ತಂಪಾಗಿರುತ್ತೆ. ನೋಡಿ, ಈ ವಿಡಿಯೋದ ಉದ್ದೇಶ ಏನಪ್ಪ ಅಂತ ಅಂದರೆ, ಅವ್ರ ಮನೆ ಹೀಗಿದೆ, ಇವ್ರ ಮನೆ ಹಾಗಿದೆ ಅಂತ ಹೇಳೋದಲ್ಲ ಫ್ರೆಂಡ್ಸ್. ನನ್ನ ಉದ್ದೇಶ ಇಮ್ ನಾವು ಶೀಟಿನ ಮನೇಲಿ ಇದ್ದರೆ ಏನು ಬೆನಿಫಿಟ್ ಆಗುತ್ತೆ, ಮತ್ತು ಈ ಥರ ಆರ್ ಸಿ ಸಿ ಮನೆ ವಾಸಕ್ಕೆ ಯಾವ್ದು ಯೋಗ್ಯ, ಮತ್ತು ಈ ಥರ ಹೆಂಚಾಕ್ಸಿರೋದು, ಬಿಟ್ಟ ಕುಡ್ಸಿರೋದು, ಇದರಲ್ಲಿ ಯಾವ್ದು ಬೆಟರು, ಇದು ನನ್ನ ಅನುಭವ ಫ್ರೆಂಡ್ಸ್. ನೋಡಿ, ನಮ್ಮನೆ ನಾವಿರೋದು ಈಗ ಶೀಟ್ ಹೌಸು, ಇದು ಅಮ್ಮನ ಮನೆ. ನಾನು ಅಮ್ಮನ ಮನೆಗೆ ಹೋದಾಗೆಲ್ಲ ಈ ಸಮ್ಮರ್ ಸೀಸನಲ್ಲಿ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಮೇಲ್ಗಡೆ ಹೆಂಚು ಹಾಕ್ಸಿರೋದ್ರಿಂದ ಇದ್ರ ಸೆಕೆ ಎಲ್ಲ ಈ ಬಿಟ್ಟಗಳು ನೋಡಿ ಇಲ್ಲಿ ಈ ಥರ ಶೀಟ್ಗಳು ಹಾಕ್ಸಿದ್ದೀವಿ ಫ್ರೆಂಡ್ಸ್. ಈ ಶೀಟ್ಗಳೆಲ್ಲ ಅವುಗಳನ್ನ ಅಬ್ಸರ್ವ್ ಮಾಡಿಕೊಂಡು ಶಾಖನ ತಡೆದು ಇಟ್ಕೊಂಡು ಕೆಳಗಡೆ ನಾವು ಕೂತಿರೋರಿಗೆ ಯಾವುದೇ ರೀತಿ ಸೆಕೆ ಆಗೋಕ್ಕೆ ಬಿಡಲ್ಲ. ಮತ್ತು ಇದು ಲುಕ್ ವೈಸು ಚೆನ್ನಾಗೇ ಇರುತ್ತೆ ಆರ್ ಸಿ ಸಿ ಮನೆಗಿಂತ. ನಮಗೆ ಆರ್ ಸಿ ಸಿ ಮನೆಗೆ ಹೋಲಿಸ್ಕೊಂಡ್ರೆ ನಮಗೆ ನಮಗೆ ಅನ್ನೋದಕ್ಕಿಂತ ನನಗೆ ಈ ಥರ ಮನೆ ತುಂಬ ಇಷ್ಟ ಆಗುತ್ತೆ.
ಮತ್ತು ಈ ಮನೇಲಿ ಹೇಳಬೇಕು ಅಂತ ಅಂದರೆ ನಮ್ಮ ಅಮ್ಮನ ಮನೇಲಿ ತುಂಬ ಸೆಕೆ ಅಂತೂ ಏನಾಗಲ್ಲ. ಅದೇ ನಾವು ಈಗ ನಾವಿರೋ ಮನೆ ನೋಡಿದ್ರೆ ನಮ್ಮ ಮನೆ sheet house sheet house friends. ಇದು ತುಂಬ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು ಬಜೆಟ್ ವಿಷಯ ವಿಚಾರಕ್ಕೆ ಬಂದರೆ. ಮತ್ತು ಸಮ್ಮರ್ ಸೀಸನಲ್ಲಂತೂ ಇರೋಕ್ಕೆ ಆಗಲ್ಲ ಫ್ರೆಂಡ್ಸ್, ತುಂಬ ಹೆವಿ ಸೆಕೆ ಅಂದರೆ ತುಂಬ ಸೆಕೆ ಆಗುತ್ತೆ. ನೀವು ಯಾರು ಶೀಟ್ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀರ ಅವರೆಲ್ಲ ದಯವಿಟ್ಟು ಅದನ್ನು ಸ್ವಲ್ಪ ದಿನ ಮುಂದೂಡಿ ನೀವು ಆರ್ ಸಿ ಸಿ ಹಾಕಿಸ್ಕೊಳ್ಳಿ. ಇಲ್ಲ ಅಂತಂದರೆ ಈ ಥರ ಕೆಳಗಡೆ ಅಮ್ಮ ನಮ್ಮ ಅಮ್ಮನ ಮನೆ ನೋಡಿದ್ರಲ್ಲ, ಆ ಥರ ಮೇಲೆ ಹೆಂಚು ಹಾಕ್ಬಿಟ್ಟು ಒಳಗಡೆ ಬಿಟ್ಟ ಕೊಡಿಸ್ಕೊಂಡ್ರೆ ಅದು ಲುಕ್ ವೈಸು ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಬೇರೆ ಆರ್ ಸಿ ಸಿ ಮನೆಗಿಂತ ಎಲ್ಲ ನಮ್ಮ ಅಮ್ಮನ ಮನೆ ಹೋಲಿಸಿದ್ರೆ ಲುಕ್ ವೈಸು ನಾವು ಯಾವ ಥರ ಕಾಣಿಸುತ್ತೆ ಅಂತ ನೋಡಿ. ಶೀಟ್ ಹೌಸ್ಗೂ ಈ ಥರ ಹೌಸ್ಗೂ ಮತ್ತು ಆರ್ ಸಿ ಸಿ ಹೌಸ್ಗೂ ಎಷ್ಟು ಡಿಫ್ರೆನ್ಸ್ ಬರುತ್ತಪ್ಪ ಅಂತಂದರೆ, ಇನ್ನೊಂದು ಫ್ರೆಂಡ್ಸ್, ನಾವು ಶೀಟ್ ಹೌಸಲ್ಲಿ ಕೂಲಿಂಗ್ ಶೀಟಲ್ಲಿ ಮತ್ತು ಕಾಂಕ್ರೀಟ್ ಶೀಟ್ ಎರಡು ಬರುತ್ತಲ್ಲ, ಅಂದರೆ ಸಿಮೆಂಟ್ ಶೀಟು, ಎರಡಕ್ಕೂ ಏನು ವ್ಯತ್ಯಾಸ ಆಗುತ್ತಪ್ಪ ಅಂದರೆ ಕೂಲಿಂಗ್ ಶೀಟು ಕೂಲಾಗಿರುತ್ತೆ ಅಂತ ಹೇಳ್ತಾರೆ, ಬಟ್ ಅದು ಸೆಕೆನೇ ಆಗುತ್ತೆ ಫ್ರೆಂಡ್ಸ್. ಮತ್ತು ಸಿಮೆಂಟ್ ಶೀಟು ಅದು ಸೆಕೆನೂ ಆಗುತ್ತೆ. ಮತ್ತು ನೀವೇ ಅಬ್ಸರ್ವ್ ಮಾಡಿ, ಮಳೆ ಬಂದಾಗ ಈ ಕೂಲಿಂಗ್ ಶೀಟ್ಗೆ ಹೋಲಿಸಿದಷ್ಟು ಈ ಸಿಮೆಂಟ್ ಶೀಟು ತುಂಬ ಸೌಂಡ್ ಏನಾಗಲ್ಲ. ಮತ್ತು ಇನ್ನೊಂದು ತುಂಬ ಇಂಪಾರ್ಟೆಂಟು, ನಾನು ಎಲ್ಲೋ ಓದಿದ್ದು ಮತ್ತು ಕೇಳಿದ್ದು, ಈ ಸಿಮೆಂಟ್ ಶೀಟನ್ನ ಹಾಕಿಸ್ಕೊಂಡ್ರೆ ಕ್ಯಾನ್ಸರ್ಗೆ ಕಾರಕ ಮಾರಕ ಆಗುತ್ತಂತೆ ಅದು. ನೋಡಿ, ನಮ್ಮನೆ ಶೀಟ್ನ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಫ್ರೆಂಡ್ಸ್. ಇವಾಗ ಮ ರೀಸೆಂಟಾಗಿ ಮಳೆ ಹೋಯ್ತಲ್ಲ, ಹಾಗಾಗಿ ಮೇಲ್ಗಡೆ ಎಲ್ಲ ಶೀಟು ಸೋರಿಕೆ ಯಾವ ಥರ ಕಲರ್ಸ್ಗಳೆಲ್ಲ ನಿಂತಿದ್ದಾವೆ ಅಂತ. ನಾವು ಮೊದಲು ಇದಕ್ಕೆ ವೈಟ್ ಪ್ರೈಮರ್ನ ಹೊಡೆಸಿದ್ವಿ. ಇವಾಗ ನೋಡಿ ಅದು ಲೀಕ್ ಆಗಿ ತುಂಬ ಜಾಸ್ತಿ ಮಳೆ ಬಂದರೆ ಈ ಸಾಲ್ಡ್ರ್ ಮಾಡಿದಾರಲ್ಲ ಶೀಟ್ನ ಮತ್ತು ಈ ಕಂಬಿಗಳನ್ನ ಅಲ್ಲಿ ಸೋರಿಕ್ತವೆ. ಹಾಗಾಗಿ ನೀವು ಯಾರೆಲ್ಲ ಮನೆ ಕಟ್ಟಿಸ್ತಾ ಇದ್ದೀರಾ ಅವರೆಲ್ಲ ನಮ್ಗೆ ಆರ್ ಸಿ ಸಿ ಹಾಕಲ್ಲ ಅಂತ ನಾವು ಶೀಟ್ ಹಾಕಿಸ್ಕೋತೀವಪ್ಪ ಹೇಗೋ ಇರಲಿ ಅಂತ ನೀವು ಶೀಟನ್ನ ಹಾಕಿಸ್ಬೇಡಿ, ಅದು ಯಾವಾಗಲೂ ಲೈಫ್ ಇರಲ್ಲ. ಇನ್ನು ನಿಮ್ಮ ಕೈಲಿ ಆಗಲ್ಲ ನಮಗೆ ಸ್ಲ್ಯಾಬ್ ಹಾಕ್ಸೋಕ್ಕೆ ಅಂತ ಅಂದರೆ ಅಟ್ಲೀಸ್ಟ್ ಹೆಂಚಿನಾರ ಹಾಕಿಸ್ಕೊಂಡ್ರೆ ನಾವು ಸ್ವಲ್ಪ ದಿನ ಆದಮೇಲೆ ಅದನ್ನು ತೆಗೆಸ್ಬಿಟ್ಟು ಸ್ಲ್ಯಾಬ್ ಹಾಕಿಸ್ಕೋಬೋದು ಫ್ರೆಂಡ್ಸ್. ಸ್ಲ್ಯಾಬ್ ಹಾಕ್ಸಿದ್ರೆ ಸೇಫ್ಟಿ ಅಂತ ಹೇಳ್ತಿಲ್ಲ, ಅದು ಸೋರಿಕ್ಕುತ್ತೆ. ಇದು ನಮ್ಮ ಅಮ್ಮನ ಮನೆ ಮೇಲ್ಗಡೆ ರೂಫಿಂಗ್ಗೆ ಹಂಚಾಕಿರೋದ್ರಿಂದ ತುಂಬ ಸೇಫ್ಟಿನೂ ಇರುತ್ತೆ ಮತ್ತು ಕೂಲಾಗಿ ಇರುತ್ತೆ. ನೀವು ಯೋಚನೆ ಮಾಡಿ ನಿಮಗೆ ಯಾವುದು ಬೆಸ್ಟ್ ಅಂತ ಅನ್ಕೋತೀರ ಅದನ್ನು ನೀವು ಮನೆಗೆ ಹಾಕಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಬಜೆಟ್ ವೈಸ್ ಹೋದರೆ ಈ ಥರ ಬಿಟ್ಟದ ಮನೆಗೂ ಮತ್ತು ನಾ ಶೀಟಿಂಗ್ ಮನೆಗೂ ಹಾಗೂ ಆರ್ ಸಿ ಸಿ ಮನೆಗೂ ತುಂಬ ಡಿಫ್ರೆನ್ಸ್ ಇದೆ. ನೋಡಿ, ಮೂರು ಫಸ್ಟು ಸ್ವಲ್ಪ ಲೋ ಬಜೆಟ್ ಯಾವುದಪ್ಪ ಅಂತ ಅಂದರೆ ನಮ್ಮ ಶೀಟಿನ ಮನೆ. ನೆಕ್ಸ್ಟ್ ಬಂದು ಈ ಥರ ಬಿಟ್ಟಕ್ಕೂ ಏನು ಕಡಿಮೆ ಖರ್ಚಾಗಲ್ಲ ಫ್ರೆಂಡ್ಸ್. ಬಿಟ್ಟು ಕೂರಿಸಿ ಅದ್ರ ಮೇಲೆ ಮತ್ತೆ ಹೆಂಚಾಕಬೇಕು, ಅದು ಡಬಲ್ ಕಾಸ್ಟ್ ಆಗುತ್ತೆ. ಮತ್ತು ಈ ರೂಫಿಂಗ್ ಹಾಕೋದು ಅಂತಂದರೆ ಸ್ಲ್ಯಾಬ್ ಹಾಕೋದು ಅದು ಇದು ಮತ್ತು ಅದಕ್ಕೆ ಹೋಲಿಸ್ಕೊಂಡ್ರೆ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಏನೂ ಬರಲ್ಲ. ಸ್ವಲ್ಪ ಒಂದು ಐವತ್ತು ಸಾವಿರ ಒಂದು ಲಕ್ಷ ಅಷ್ಟೇ ಡಿಫ್ರೆನ್ಸ್ ಬರೋದು. ಲುಕ್ ವೈಸು ನನ್ನ ಪ್ರಕಾರ ಈ ಬಿಟ್ಟದ ಮನೆಗಳು ಚೆನ್ನಾಗಿ ಕಾಣುತ್ತೆ ಅಂತ ನಾನು ಹೇಳ್ತೀನಿ. ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂತಂದರೆ ನೋಡಿ, ಈ ಥರ ಶೀಟದ ಮನೆಗಳು ಸೋರಿಕ್ಕಿದ್ರೆ ನಾವು ಅದನ್ನು ಸರಿ ಮಾಡಿಸೋದ್ರಲ್ಲಿ ತುಂಬ ಕಷ್ಟ ಬೀಳಬೇಕಾಗುತ್ತೆ. ಅದು ಯಾವುದು ಏನು ಅದಕ್ಕೆ ಪರಿಹಾರನೇ ಇಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ನಾವು ನನಗೀಗಾಗಲೇ ಅದ್ರದ್ದು ಅನುಭವ ಆಗ್ಬಿಟ್ಟಿದೆ. ನಮ್ಮನೆ ಶೀಟು ಒಡೆದೋಗಿ ಎಷ್ಟು ಸರ್ಕಸ್ ಮಾಡಿದ್ರು ಸರಿ ಹೋಯ್ತಲ್ಲ. ನೋಡಿ, ಇದೇ ಥರ ಹೆಂಚಿನ ಮನೆಗಳೇನಾದರೂ ಸ್ವಲ್ಪ ಬಿರುಕು ಬಿಟ್ಟರು ಅಂತ ಅಂದರೆ ಅದನ್ನು ರಿಮೂವ್ ಮಾಡ್ಬೋದು ಈಸಿಯಾಗಿ, ಬೇರೆ ಹೆಂಚನ್ನ ನಾವು ತಂದು ಹಾಕ್ಬೋದಲ್ವಾ. ನೋಡಿ, ಯೋಚಿಸಿ. ಹಾಗೇ ಸ್ವಲ್ಪ ನಾನೇನು ಹೇಳಬೇಕಾಗಿದ್ದ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್. ಹೌದು, ಅದು ನಿಜನೇ. ಒಂದು ಹೆಂಚು ಒಡೆದೋದ್ರೂ ಸಹ ಇಲ್ಲ ಸೋರಿಕಿದ್ರೂ ಸಹ ಬೇರೆ ಹೆಂಚನ್ನ ತಂದು ಹಾಕ್ಬೋದು. ಮತ್ತು ಗಾಳಿ ಬೆಳಕಿಗೆಲ್ಲ ಎಷ್ಟು ತುಂಬ ಚೆನ್ನಾಗಿರುತ್ತೆ, ಕೂಲಾಗಿರುತ್ತೆ ಅಂತ ಅದನ್ನು ಅನುಭವ ಪಡ್ಕೊಂಡವ್ರದ್ದೇ ಹೇಳೋಕ್ಕೆ ಸಾಧ್ಯ ಆ ಅನುಭವನ. ನೋಡಿ, ಒಂದಿಲ್ಲ ಒಂದು ಕಾಲಕ್ಕೆ ಈ ಸ್ಲ್ಯಾಬು ಅಂದರೆ ಆರ್ ಸಿ ಸಿ ಅನ್ನೋದೆಲ್ಲ ಹೊರ್ಟೋಗಿ ಈ ಥರ ನಾವು ಹಳೆ ಪುರಾತನ ಕಾಲದಲ್ಲಿ ನಾವು ಯಾವ ಥರ ಮನೆಗಳನ್ನ ಯೂಸ್ ಮಾಡ್ತಿದ್ದೋ ಅದೇ ಥರ ಮನೆಗಳು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವು ಮನೆ ಕಟ್ಟೋದು ಒಂದೇ ಸರಿ, ಅದು ನಮ್ಮ ಕನಸಿನ ಮನೆ. ನಾವು ಎಷ್ಟೋ ದಿನದಿಂದ ನಾವು ಕನಸನ್ನ ನನಸು ಮಾಡ್ಕೋಬೇಕು, ಮನೆ ಕಟ್ಟಬೇಕು ಅಂತಲೇ ಅಂದ್ಕೊಂಡಿರ್ತೀವಿ. ತುಂಬ ದಿನಗಳ ಕಾಲ ಯೋಚನೆ ಮಾಡಿ ಫ್ರೆಂಡ್ಸ್, ನಮಗೆ ಅಮೌಂಟ್ ಆಗಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಇನ್ನೊಂದು ವರ್ಷ ಮುಂದೂಡೋಣ, ಆದರೆ ಶೀಟಂತೂ ಯಾವ ಕಾರಣಕ್ಕೂ ಹಾಕಿಸ್ಕೋಬೇಡಿ.
ನಾವಿನ್ನೂ ವಾಸ ಮಾಡಲ್ಲಪ್ಪ ಅಲ್ಲಿ, ನಾವು ಬೆಳಗ್ಗೆಯಿಂದ ಸಂಜೆ ತನಕ ನಾವು ಮನೆಯಲ್ಲಿರಲ್ಲ, ನೆಕ್ಸ್ಟು ಫ್ಯೂಚರ್ಗೆ ಹಾಕಿಸ್ಕೊಳಕ್ಕಾಗುತ್ತೆ ಅಂತ ಎಲ್ಲ ಹೇಳಿ ಈಗ ಡಬ್ ಡಬಲ್ ಖರ್ಚು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಶೀಟ್ಗೂ ಸ್ವಲ್ಪ ಅಮೌಂಟ್ ಹಾಕಬೇಕು, ಲಾಸ್ಟಲ್ಲಿ ಸ್ಲ್ಯಾಬ್ಗೂ ಅಮೌಂಟ್ ಹಾಕಬೇಕು. ಮತ್ತು ಏನೋ ಇವಾಗ ಅರ್ಜೆಂಟ್ಗೆ ಇರಲಪ್ಪ ನಮಗೆ ದುಡ್ಡಿಲ್ಲ ಅಂತ ಹೋಗಿ ನಾವು ಶೀಟ್ ಹಾಕಿಸ್ಕೊಬಿಡ್ತೀವಿ. ಅದರಲ್ಲಂತ ಆಗ ಪರಿಣಾಮನ ನಾವೇ ಅನುಭವಿಸ್ಬೇಕಾಗತ್ತೆ ಫ್ರೆಂಡ್ಸ್. ಯೋಚಿಸಿ ನೋಡಿ, ನಮ್ಮ ದುಡ್ಡನ್ನು ನಾವು ಎಲ್ಲೂ ಪೋಲು ಮಾಡೋದು ಬೇಡ ಫ್ರೆಂಡ್ಸ್. ತುಂಬ ದಿನಗಳ ಕಾಲ ನಾವು ಮನೆಗೆ ಅಂತಲೇ ದುಡ್ಡನ್ನ ಸೇವ್ ಮಾಡಿ ಇಟ್ಕೊಂಡಿರ್ತೀವಿ. ಹಾಗಾಗಿ ಡಬಲ್ ಖರ್ಚು ಮಾಡೋದಕ್ಕಿಂತ ಒಂದೇ ಖರ್ಚನ್ನು ಮಾಡಿ ನಾವು ನಮ್ಮ ಮನೇನ ಸೇಫ್ಟಿಯಾಗಿ ಹೇಗೆ ಕಟ್ಕೋಬೇಕು ಅನ್ನೋದನ್ನು ಕಟ್ಕೊಂಡ್ರೆ ನಮಗೂ ಸೇಫು, ಮತ್ತು ನಮ್ಮ
ಲೈಫಲ್ಲಿ ಮನೆ ಕಟ್ಟಬೇಕು ಅನ್ನೋ ಜಂಜಾಟಕ್ಕೆ ನಾವು ಯಾವಾಗಲೂ ಹೋಗಲ್ಲ ಫ್ರೆಂಡ್ಸ್. ನೋಡಿ, ನಾವು ಶೀಟ್ ಹಾಕಿಸ್ತೀವಿ. ನಾನು ಅನುಭವಿಸ್ತಾ ಇರೋದೇ ಇದು. ಓ, ಶೀಟ್ ಹಾಕಿದಾರಂತೆ ಇವ್ರದ್ದು, Sheet mane ಅಂತೆ, ಏ ಅವರೇನು ತುಂಬ ಬಡವರು, ಅವ್ರ ಮನೆಗೆ ಯಾಕೆ ಹೋಗಬೇಕು, ಈ ಥರ ಎಲ್ಲ ನಮ್ಮನ್ನು ಗೇಲಿ ಮಾಡ್ತಾರೆ ಫ್ರೆಂಡ್ಸ್. ಯಾಕಂದರೆ ಇದೆಲ್ಲ ನಾನು ಅನುಭವಿಸಿದ್ದೀನಿ, ಅನುಭವಿಸ್ಬಿಟ್ಟು ಆ ಅನುಭವನ ನಿಮ್ಮ ಹತ್ರ ಹೇಳ್ಕೊತಿದ್ದೀನಿ. ಓ, ನೀವು ಶೀಟಿನ ಮನೆಯಲ್ಲಿದ್ದೀರಾ, ಹೌದಾ ಅಂತ ಎಲ್ಲ ಕೇಳ್ತಾರೆ. ಒಂದೇ ಸಲ ಯೋಚಿಸಿ ಒಂದೇ ನಿರ್ಧಾರನ ತಗೊಂಡು ನಮ್ಮ ಅಮೌಂಟನ್ನ ಒಂದೇ ಸಲ ಸೇವ್ ಮಾಡಿಕೊಂಡು ನಿಧಾನವಾಗಿ ಕಟ್ಟೋಣ ಫ್ರೆಂಡ್ಸ್. ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ like and subscribe and share ಮಾಡಿ ಅಂತ ಕೇಳ್ಕೊತಾ ಮತ್ತೆ ಸಿಗೋಣ. ಬಾಯ್.